ಹಲೋ ಮಲೆನಾಡು ಸ್ನೇಹಿತರೆ, ನಾನಿವತ್ತು ರಾಷ್ಟ್ರೀಯ ಹೆದ್ದಾರಿ 75 ಏನು ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿನ ತಮಗೆ ತೋರಿಸ್ಬೇಕು ಅಂತ ಹೊರಟಿದೆ. ಅದರಲ್ಲೂ ವಿಶೇಷತೆಯಲ್ಲಿ ವಿಶೇಷತೆ ಯಾಕಪ್ಪ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿ ಇದುವರೆಗೂ ಕಳಪ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿ ತಮಗೆಲ್ಲರಿಗೂ ಸಹ ಸಂಘಟನೆಯವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಪತ್ರಿಕಾ ಮಿತ್ರರು ಪ್ರತಿಯೊಬ್ಬರು ಸಹ ತಮಗೆ ತೋರಿಸಿದ್ದಾರೆ. ಈ ಬಾರಿ ಆದಂಥ ಅನಾಹುತಗಳನ್ನು ಸಹ ಪರಿಪರಿಯಾಗಿ ತೋರಿಸಿದ್ದಾರೆ. ಅದನ್ನು ಸಹ ನಮ್ಮ CM ಸಾಹೇಬರು ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿಯ ಬಂದು ವೀಕ್ಷಣೆ ಮಾಡಿ ಇದು ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳಿ ಅವರಿಗೆ ಒಂದು ವಾರ್ನಿಂಗ್ ಸಹ ಮಾಡೋಗಿರ್ತಾರೆ, ಈ ರೀತಿಯ ಕಾಮಗಾರಿ ಮಾಡಬಾರ್ದು. ಇವತ್ತು CM ಮಾತಿಗೂ ಕಿಂಚಿತ್ತು ಬೆಲೆ ಕೊಡದಲೆ, ಉಸ್ತುವಾರಿ ಸಚಿವರ ಮಾತಿಗೂ ಕಿಂಚಿತ್ತು ಬೆಲೆ ಕೊಡದಲೆ, ಕೇಂದ್ರ ಸಚಿವರ ಮಾತಿಗೂ ಕಿಂಚಿತ್ತು ಬೆಲೆ ಕೊಡದಲೆ ಈ ರಾಷ್ಟ್ರೀಯ ಹೆದ್ದಾರಿಯ ಕಂಟ್ರಾಕ್ಟರ್ ಏನಿದ್ದಾರೆ ಅವರು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಇಂಜಿನಿಯರ್ಗಳು ಮಾಡ್ತಾ ಇರುವಂಥ ಕಳಪೆ ಕಾಮಗಾರಿನ ಮತ್ತೊಮ್ಮೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಯಾಕೆ ಇದನ್ನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ರಾತ್ರಿ 8 ಗಂಟೆಗೆ ಏನು ಒಂದು ಆನೆ ಮಹಲ್ನಲ್ಲಿ ಕಾಂಕ್ರೀಟೀಕರಣ ಮಾಡಿ ರಸ್ತೆನ ನಿರ್ಮಾಣ ಮಾಡ್ತಾರೆ. ಆ ರಸ್ತೆ ಬೆಳಗ್ಗೆ ಆಗುವುದರೊಳಗೆ, ಅಂದರೆ 24 ಗಂಟೆ ಇನ್ನೂ ಆಗಿರಲ್ಲ, ಅಷ್ಟರೊಳಗಡೆ ಬಸ್ ಪಕ್ಕದಲ್ಲಿ, ರಸ್ತೆಯ ಪಕ್ಕದಲ್ಲಿ ಏನು ಇವ್ರು ಸಿಮೆಂಟ್ ಹಾಕಿರ್ತಾರೆ, ಆ ಪಕ್ಕದಲ್ಲಿ ತಡೆಗೋಡೆ ನಿರ್ಮಾಣ ಮಾಡ್ದಲೆ ಇವಾಗ ಆಲ್ರೆಡಿ ಏನು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ರೆ ಅದೇ ರೀತಿ ಕಾಮಗಾರಿ ಮಾಡಿ ಆ ರಸ್ತೆ ಬಿರುಕು ಬಿಟ್ಟಿರುತ್ತೆ. ಆ ಬಿರುಕು ಬಿಟ್ಟಿರೋ ಅಂಥದ್ದನ್ನ ಪ್ರತಿಯೊಂದನ್ನು ಇಂಚಿಂಚಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿರ್ತೀನಿ ಸ್ನೇಹಿತರೆ.